ತುಂಬ ಸೂಪರಾಗಿ ಮಾಡಿದ್ದಾರೆ ನಮ್ಮಮ್ಮ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಗ್ಯಾಸ್ ಎತ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ.
ಅದಕ್ಕೆ ಕೆಲವು ಐಟಮ್ ತಂದಿದ್ದೀನಿ. ಕುರಿ ಕಾಲುಗಳು ತಗೊಂಬಂದಿದ್ದೀನಿ.
ಮುಂದಿನ ವಿಡಿಯೋಲ್ಲಿ ತುಂಬ ಸೂಪರ್ ಆಗಿದೆ ನಮ್ಮಮ್ಮ ಮಾಡಿರೋದು. ಮುಂದಿನ ಸರ್ಪ್ರೈಸ್ ಮಾಡೋದನ್ನಂತೂ ಮರಿಬೇಡ್ರಿ.
ಸ್ಟಾರ್ಟ್ ಆಗೈತಾ?
ಹ್ಞೂ
ಬಿಸಿನೀರು ಕಾದೈತಿ ಇಲ್ಲಿ, ಎತ್ಕೊಂಡು ಹೋಗೋಣ.
ಆಫ್ ಮಾಡಿ ಆಫ್ ಮಾಡಲಿ ಇವಾಗ.
ನೈ ಮಾಡಲೇ,
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಗ್ಯಾಸ್ ಎತ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ.
ಬಿಸಿನೀರು ಕಾದೈತಿ ಇಲ್ಲಿ. ಆಲ್ರೆಡಿ ಕಾದಿರೋ ನೀರೇ ಅದು.
ಕಾಣಿಸ್ತದೆ ಇವಾಗ, ಕಾಣಿಸ್ತಾ ಆಯ್ತು ಸ್ವಲ್ಪ.
ಕುರಿ ಕಾಲುಗಳು ತಗೊಂಬಂದಿದ್ದೀನಿ. ಇದೇ ಇವತ್ತಿನ ವಿಶೇಷ. ಬಿಸಿನೀರು ಕಾದಿದೆ, ಬಿಸಿನೀರು ತೋರ್ಸ ಇಲ್ಲಿ. ಸದ್ಯಕ್ಕೆ ಕುರಿ ಕಾಲುಗಳು ಒಂಚೂರು ಕ್ಲೀನ್ ಮಾಡ್ಕೊಬೇಕು. ನೋಡಿ, ಕುರಿ ಕಾಲುಗಳು ಸದ್ಯಕ್ಕೆ ಕ್ಲೀನ್ ಮಾಡಿಬಿಟ್ಟು ಏನು ಮಾಡೋದು, ಕುರಿ ಕಾಲುಗಳೇನೋ ತಗೊಂಬಿಟ್ವಿ, ಕ್ಲೀನ್ ಮಾಡೋರು ಯಾರೂ ಇರಲಿಲ್ಲ ಅಲ್ಲಿ. ಆದ ಕಾರಣ ನೋಡಿ ಗನ್ನು ಹೊಸ ತಗೊಂಬಂದು ರೆಡಿ ಮಾಡ್ಕೊಳಂಗಾಯ್ತು. ಇಲ್ಲಿ ಬಿಡಿ, ಏನು ಮಾಡೋಕ್ಕಾಗುತ್ತೆ. ಆಮೇಲೆ ಅಲ್ಲಿ ಕೊಟ್ಟರು ಸುಟ್ಟಿ ಎಲ್ಲ ಕ್ಲೀನ್ ಮಾಡ್ತಾರೆ. ಆ ಸುಟ್ಟಿ ಕ್ಲೀನ್ ಮಾಡೋದೇನೋ ನಮ್ಗೆ ಅಷ್ಟು ಸರಿ ಬರಲ್ಲ. ಬಿಸಿನೀರಲ್ಲಿ ಕ್ಲೀನ್ ಮಾಡಬೇಕು. ಬಿಸಿನೀರಲ್ಲಿ ಕ್ಲೀನ್ ಮಾಡಿದ್ರೆ ಅದು ರುಚಿ ಇರ್ತದೆ, ಇಲ್ಲ ಅಂದರೆ ಅದು ಸೀದಿರೋದೇ ಸ್ಮೆಲ್ ಬರ್ತಾ ಇರ್ತದೆ. ಅಷ್ಟೇ, ಕ್ಲೀನ್ ಆಯಿತು. ಒಂದ್ಸರಿ ಎಲ್ಲ ಬಿಸಿನೀರು ಕಾದ್ಮೇಲೆ ಅದ್ದಿ ಎತ್ತು ಬಿಡಬೇಕು. ಎತ್ತಿದ ತಕ್ಷಣ ನೋಡ್ರಿ ಈ ಥರ ಎಲ್ಲ ಸುಲ್ದೋಗ್ಬಿಡ್ತದೆ. ಇಷ್ಟೇ ಕ್ಲೀನ್ ಮಾಡೋದು, ಇನ್ನೇನಿಲ್ಲ. ಈ ವೆದರ್ಗೆ ಕಾಲು ಸೂಪು ಈ ಟೈಮಲ್ಲಿ ತುಂಬ ಚೆನ್ನಾಗಿರ್ತದೆ. ಹಾಗಾಗಿ ಇವತ್ತು ಕಾಲು ಸೂಪ್ ಮಾಡೋಣ ಅಂತೇಳಿ ಅದಕ್ಕೆ ಒಳ್ಳೆ ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಇದ್ದಾರೆ. ನಮ್ಮ ಅತ್ತೆ ಮೇಕೆ ಏನು ಮಟನ್ ತಿ ಬೇರೆ ಏನು ಮಟನ್ ತಿನ್ನಲ್ಲ, ಕುರಿದೊಂದು ಬಿಟ್ಟು. ಹಂಗಾಗಿ ಕುರಿ ತಗೊಂಬಂದಿದ್ದೀವಿ. ಸುಮ್ಮನೆ ಹಂಗೆ ಬರ್ನ್ ಮಾಡಿ ಸುಮ್ಮನೆ ಹಂಗೆ ತೊಳೆಯೋದಷ್ಟೇ. ಈ ಥರ ಕ್ಲೀನ್ ಮಾಡ್ಕೊಳೋದ್ರಿಂದ ನಮಗೆ ಒಳ್ಳೆ.
ನೋಡಿ, ಇದಕ್ಕೆಲ್ಲ ಇದನ್ನೆಲ್ಲ ಮಾಡೋದಕ್ಕೆ ಮೂಲ ಕಾರಣ ನಮ್ಮ ಶ್ರೇಯಸ್ಸು. ನಮ್ಮ ಶ್ರೇಯಸ್ಸನ ಮಖ ನೋಡಿಸ್ತೀನಿ ರೀ ಒಂದು ಸೆಕೆಂಡ್, ಇದೆಲ್ಲ ಆದಮೇಲೆ ತೋರಿಸ್ತೀನಿ ನಮ್ಮ ಶ್ರೇಯಸ್ಸನ ಮಖನ. ಎಲ್ಲರೂ ಮನೆಯಲ್ಲಿದ್ದಾಗ ಈ ಥರ ಎಲ್ಲ ಮೇಕೆ ಕಾಲು ಸೂಪು ಈ ಥರ ಎಲ್ಲ ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ, ತುಂಬ ಚೆನ್ನಾಗಿರ್ತದೆ. ಮನೆಯಲ್ಲಿ ಮಕ್ಳಿಗೆ ಮಾಡಿಕೊಡಿ. ವಯಸ್ಸಾದವ್ರು ಇದ್ದರೆ ಇದು ಮೈಕೈ ನೋವು ಕಾಲು ನೋವು ಬರಲ್ಲ ಅಂತಾರೆ, ಅವ್ರಿಗೆಲ್ಲ ಮಾಡಿಕೊಡಿ, ತುಂಬ ಒಳ್ಳೆಯದು ಇದನ್ನೆಲ್ಲ ಮಾಡಿಕೊಡೋದ್ರಿಂದ.
ನೋಡಿ ಸ್ನೇಹಿತರೆ, ಯಾರೋ ಇದು ಕಡಿಮೆ ಬರೋದು ಕೊಟ್ಬಿಟ್ಟಿದ್ದಾರೆ ನಮಗೆ. ನಾವು ನೋಡ್ದಿರ ಮಾಡಿದಿರ ಎತ್ಕೊಂಬಂದಿದ್ದಕ್ಕೆ ಈ ಗತಿ ಬಂತು
ಬರ್ತಾನೆ. ಇದರಲ್ಲೇ ಪ್ರೆಷರ್ ಎಷ್ಟಿದೆ ನೋಡಿ ಸ್ನೇಹಿತರೆ.
ಸ್ನೇಹಿತರೆ. ಜಾಸ್ತಿ ಪ್ರೆಷರು,
ನೋಡಿ, ನಾವು ಮಾಡಿದ್ರೆ ಇಷ್ಟೇ, ಜಾಸ್ತಿ ಇದಾಗೋದಿಲ್ಲ, ಬರ್ನಾಗ ಬರ್ನ್ ಮಾಡೋಷ್ಟಿರಲ್ಲ.
ವೆದರ್ ತುಂಬ ಚಳಿ ಆಗಿದೆ ಫ್ರೆಂಡ್ಸ್. ಮಾಮವ್ರು ಸುತ್ತ ಒಂದೊಂದು ಇಕ್ತಾ ಇದ್ದಾರೆ ಫ್ರೆಂಡ್ಸ್ ಕುರಿದ ಕಾಲುಗಳು. ಅದು ಬೇಗ ಬೆಂದಲ್ಲ ಅಂದ್ರೆ ಒಂದೊಂದೇ ಬೆನ್ಸಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅಷ್ಟು
ನೋಡಿ, ಎಲ್ಲ ಇಷ್ಟೇ ನೋಡಿ, ನಾವು ಸುಟ್ರೆ ಕಪ್ಪಾಗೋದು ಇಷ್ಟೇ.
ಚಳಿ ವೆದರು. ಇದೇ ಟೈಮ್ಗೆ ನಮ್ಮ ಮಾಮ ನಾನು ಹಠ ಹಿಡ್ದೆ ಮಾಡಲೇಬೇಕು ಇವಾಗ ಕುರಿ ಸೂಪ್ ಅಂತೇಳಿ.
ನಮ್ಮ ಶ್ರೇಯಸ್ನ ಮಾಡಲೇಬೇಕು ಮಾಮ, ಮಾಡಲ್ಲ ನೀನು, ಮಾಡಲ್ಲ ನೀನು. ಕಾಲ್ಸೊಂದಲ್ಲೆಲ್ಲ ಕೂದಲಿದ್ದೇ ಇರುತ್ತೆ, ಅದನ್ನ ನೋಡಿಕೊಂಡು ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ ಕಾಲ್ಸೊಂದಲ್ಲಿ. ಬಾಬಾ ಬಾಬಾ ಬಿಸಿ ನೋಡಿ, ಹಿಂಗೆ ಕ್ಲೀನ್ ಮಾಡ್ಕೊಳ್ಳಿ. ಆಯ್ತಿದು.
ಕ್ಲೀನಾಗಿ ತೊಳ್ಕೊಬೇಕಿದು. ನೋಡಿ, ಈ ಕಪ್ಪಗಿರೋದೆಲ್ಲ ಹೋಗ್ಬಿಡುತ್ತೆ. ಸ್ಟೀಲ್ನಾರು ಹಾಕಿ ತೊಳೀರಿ, ಬ್ರಷ್ ಪ್ಲಾಸ್ಟಿಕ್ ಬ್ರಷ್ ಹಾಕಿ ತೊಳಿಬೇಡ್ರಿ. ಈ ಕಪ್ಪಗಿರಬಾರ್ದು ಸಾಂಬಾರು, ಸೀ ಸ್ಮೆಲ್ ಬರುತ್ತೆ. ನೋಡಿ, ಆಗೋಯ್ತು ಅಷ್ಟೇ ವಾಶ್,
ಎಷ್ಟು
ಇಷ್ಟೇ, ಇನ್ನೇನಿಲ್ಲ. ಫುಲ್ ಕ್ಲೀನ್ ಆಯಿತು ನೋಡಿ.
ಸ್ನೇಹಿತರೆ ನೋಡ್ರಿ, ನೋಡಿ ಸ್ನೇಹಿತರೆ ಎಷ್ಟು ಸೂಪರಾಗಿ ಕ್ಲೀನ್ ಮಾಡಿದ್ರು ನಮ್ಮ ಮಾಮ.
ಆಮೇಲೆ ಅವರು ಕೊಟ್ ಅಂಗಡಿಯಲ್ಲಿ ಈ ಬೆಂಕಿಯಲ್ಲಿ ಸುಟ್ಟಿ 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 ಸುಟ್ಟಿನೇ ಅರ್ಧ ಬೇಯಿಸ್ಬಿಡ್ತಾರೆ. ಆ ಸುಟ್ಟಿ ಸುಟ್ಟಿ ಅರ್ಧ ಬೇಯಿಸ್ಬಿಟ್ರೆ ಸೂಪ್ ಎಲ್ಲಿಂದ ಬರುತ್ತೆ? ಇದೆಲ್ಲ ಕಟ್ ಮಾಡಿನೇ ಹಾಕ್ಬೇಕು, ಇಲ್ಲಾಂದ್ರೆ ಸೂಪು ಬಿಟ್ಕೊಳಲ್ಲ. ವಿಧಿ ಇಲ್ಲ, ಮಚ್ಚಿಲ್ದೇ ಇರೋ ಕಾರಣ ನೋಡಿ ಯಾವ ಥರ ಕಟಿಂಗ್ ಮಾಡ್ತಾ ಇದೀವಿ ನೋಡಿ. ಇದು ಸೂಪು ಬಿಡಬೇಕು ಅಂದರೆ ಇಲ್ಲಿ ಕಟ್ ಮಾಡಲೇಬೇಕು. ಮನೇಲಿ ಮಾಡ್ಬೇಕಾದ್ರೆ ದಯವಿಟ್ಟು ಕಟ್ ಮಾಡ್ಕೊಳ್ಳಿ. ಎರಡು ಮೂರು ಸರಿ ಚೆನ್ನಾಗಿ ತೊಳಿಬೇಕು ಇದನ್ನ. ಈ ಹಸಿ ಅದೆಲ್ಲ ಹೋಗಿ ನೋಡಿ ಎಷ್ಟು ನೀಟಾಗಿ ವೈಟಾಗಿದೆ. ಕಾಲುಗಳು ನೋಡಿ ಎಷ್ಟು ಚೆನ್ನಾಗಾಗಿದೆ, ಎಲ್ಲ ವೈಟಿಗೆ ಎಷ್ಟು ಕ್ಲೀನ್ಗಾಗಿದೆ. ಫಿಲ್ಟರ್ ನೀರಲ್ಲಿ ಒಂಚೂರು ನೀಟಾಗಿ ತೊಳೆದ್ಬಿಟ್ಟು ಇದನ್ನೆಲ್ಲ ತೊಳೆದು ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಕ್ಲೀನಾಗಿ ಕ್ಲೀನಾಗಿ ವಾಶ್ ಆಗಿದೆ. ಹ್ಞೂ ಕುಕ್ಕರ್ ಇಟ್ಕೊಳ್ತಾ ಇದ್ದೀನಿ. ಇದು ಮೂರು ಲೀಟ್ರ್ ಕುಕ್ಕರು. ಈ ಈ ಕುಕ್ಕರ್ ಸಾಕು ನಾಲ್ಕು ಕಾಲ್ಗೆ. ನಾವು ಕಾಲು ಸೂಪ್ಗೆ ಒಂಚೂರು ಎಣ್ಣೆ ಹಾಕೋಣ. ಜಾಸ್ತಿ ಎಣ್ಣೆ ಹಾಕ್ಬಾರ್ದು ನೋಡಿ, ಸಾಕಷ್ಟು. ನಮ್ಮ ಮನೇಲಿ ಎಣ್ಣೆ ಜಾಸ್ತಿ ಯೂಸ್ ಮಾಡಲ್ಲ ಬಿಡಿ, ನಿಮಗೆ ಬೇಕು ಅಂದರೆ ನೀವು ಹಾಕ್ಕೊಳ್ರಿ. ಹಾಂ, ಬರ್ತಾ ಇದೆ. ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕೋಣ. ರುಚಿಗೆ ತಕ್ಕಷ್ಟು ಉಪ್ಪು ನಾನು ಇಷ್ಟು ಹಾಕ್ತಾ ಇದ್ದೀನಿ. ಆಮೇಲೆ ಬೇಕು ಅಂದರೆ ಎಲ್ಲ ಆದಮೇಲೆ ಉಪ್ಪು ಖಾರ ನೀವು ಬೇಕಂದರೆ ಸೇರಿಸ್ಕೊಬೋದು. ಸ್ವಲ್ಪ ಬೇಯಲಿ ಅದು ಚೆನ್ನಾಗಿ. ನೀರೊಂದು ಗ್ಲಾಸ್ ಹಾಕಿ, ಒಂದು ಎರಡು ಮೂರು ಗ್ಲಾಸ್ ನೀರು ಹಾಕಿ ಪರವಾಗಿಲ್ಲ, ಅದು ಮುಳುಗೋ ಅಷ್ಟು ಇರ್ಬೇಕು ನೀರು. ಐದಾರು ವಿಸಿಲ್ ಬರಲಿ, ಯಾಕಂದರೆ ಕಾಲುಗಳು ಬೇಗ ಬೇಯಲ್ಲ. ಆಮೇಲೆ ಇನ್ನೂ ಬೇಯಕ್ಕೆ ಇಕ್ಬೇಕು. ಮಸಾಲೆ ಅದೆಲ್ಲ ಹಾಕಿ ನೋಡಿ. ಈಗ ಮುಚ್ಚಳ ಹಾಕೋಣ.
ಶುಂಠಿ ತೊಳೆದಿಟ್ಕೊಳ್ಳೋಣ. ಇದೆಲ್ಲ ಸ್ವಲ್ಪ ಎಣ್ಣೆ ಗೋಳಿಸ್ಕೊಬೇಕು. ಒಂದು ಟೊಮಾಟೊ ತೊಳ್ಕೊಳ್ಳೋಣ, ಒಂದು ಸಾಕು ಟೊಮಾಟೊ. ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕೋಣ. ಎಂಟು ಬೆಳ್ಳುಳ್ಳಿ ಎತ್ಕೊಂಡಿದ್ದೀನಿ, ಒಂದು ಇಂಚು ಶುಂಠಿ ಎತ್ಕೊಂಡಿದ್ದೀನಿ. ನೋಡ್ರಿ, ಇದೆಲ್ಲ ಮಸಾಲೆ ಐಟಮು. ಮೆಣಸಿದೆ, ಇದು ಎರಡು ಥರ ಇದೆ ಮೊಗ್ಗು, ಮೆಣಸಿದೆ, ಜೀರಿಗೆ. ಈ ಜೀರಿಗೆ ಎಲ್ಲ ಇದಕ್ಕೆ ಸೇರಲ್ಲ ನೋಡ್ರಿ. ಗರಂ ಮಸಾಲೆಗೆ ಮರಾಠಿ ಮೊಗ್ಗು, ಕಲ್ಲುವ್ವ, ಸೋಂಪು, ಮತ್ತು ಇದು ನಕ್ಷತ್ರದ ಹೂವು, ಆಮೇಲೆ ಈ ಚಕ್ಕೆ, ಜಾಪತ್ರೆ, ಪಲಾವ್ ಎಲೆ ಮತ್ತು ಲವಂಗ ಇಷ್ಟು ಹಾಕಿ ನಾವು ಮಸಾಲೆ ಐಟಮ್ ಮಾಡ್ಕೊತೀವಿ. ಇದು ಇದು ಎಕ್ಸ್ಟ್ರಾ ಕಾಲು ಸೂಪಿಗೆ ಸೇರ್ಕೊಳ್ತಾ ಇದ್ ಸೇರಿಸ್ಕೊಳ್ತಾ ಇದ್ದೀವಿ. ಬೇಕು ಅಂದರೆ ಗರಂ ಮಸಾಲೆ ರೆಡಿನೂ ಸಿಗುತ್ತೆ ಪ್ಯಾಕೆಟು, ಅದನ್ನ ಯೂಸ್ ಮಾಡ್ಕೊಬೋದು. ನಮ್ಮ ಬಾಣಲಿ ಇಟ್ಕೊಳ್ಳೋಣ, ಹಾಕಿಲ್ಲ, ಎಣ್ಣೆ ಜಾಸ್ತಿ ಯೂಸ್ ಮಾಡಲ್ಲ, ಇಷ್ಟೇ ಹಾಕೋದು. ಆವಾಗಲೇ ಅದಕ್ಕೊಂದು ಚಮಚ, ಇದಕ್ಕೊಂದು ಚಮಚ, ಅದಕ್ಕೊಂದು ಚಮಚ. ಮೆಣಸು, ಜೀರಿಗೆ, ಜೀರಿಗೆ, ಸೋಂಪು, ಕಲ್ಲುವ್ವ, ಸಣ್ಣ ಉರಿ ಇರಬೇಕು. ಇದು ಗರಂ ಮಸಾಲೆ ಬದಲು ನೋಡಿ ನಾವು ಇದನ್ನ ಹಾಕ್ಕೊಂತೀವಿ. ಇದೆಲ್ಲ ಹುರಿದಾದ್ಮೇಲೆ ಇದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ತಣ್ಣಗಾಗಲಿ, ಪರವಾಗಿಲ್ಲ. ತಣ್ಣಗಾದ್ಮೇಲೆ ರುಬ್ಕೊಬೇಕು. ಈ ಶುಂಠಿ ಬೆಳ್ಳುಳ್ಳಿ ಇದೆಯಲ್ಲ, ಚಚ್ಚಬೇಕು. ಚಚ್ ಆಲ್ರೆಡಿ ಇದರಲ್ಲಿ ಎಣ್ಣೆ ಇದೆ. ಅರ್ಧ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಚೆನ್ನಾಗಿ ಹುರಿಬೇಕು. ಇದಕ್ಕೆ ನೋಡಿ ಅರ್ಧ ಟೊಮೊಟೊ ಹಾಕೋಣ, ಕೊತ್ತಿಮೀರಿ, ಪುದೀನ ಹಾಕ್ಕೊಂಬಿಡೋಣ. ಚೆನ್ನಾಗಿ ಹುರಿಬೇಕು ಇದನ್ನು. ಸಾಮಾನುಗಳನ್ನ ಬಿದ್ದದಂಗೆ ನೋಡೋ. ನಮ್ಮ ಶ್ರೇಯಸ್ ಊಸಿದ್ದು ಸ್ನೇಹಿತರೆ, ಸಾಮಾನುಗಳೆಲ್ಲ ಬಿದ್ದ ಸೌಂಡ್ ಕೇಳಿಸ್ತು. ತಣ್ಣಗಾಗ್ಬೇಕದು. ರೆಡಿ ಆಗಿದೆ, ಇದು ರೆಡಿ ಆಗಿದೆ. ಕುಕ್ಕರ್ ಓಪನ್ ಮಾಡಿ ನೋಡೋಣ. ಮಸಾಲೆ ಐಟಮ್ಗೆಲ್ಲ ರುಬ್ಕೊಳ್ಳೋಣ, ಎಲ್ಲ ತಣ್ಣಗಾಗೈತೆ. ಧನಿಯಾ ಪುಡಿ ಒಂದು ಚಮಚ.
ನೋಡಿ ಫ್ರೆಂಡ್ಸ್,
ಈಗ ಕುಕ್ಕರಲ್ಲಿ ಎಷ್ಟು ಬೆಂದಿದೆ ಅಂತ ನೋಡೋಣ. ಪಾತ್ರೆ ಇಟ್ಕೊಳ್ಳೋಣ.
ಜಾಸ್ತಿ ಬಿಸಿ.
ಮಟನು ಚೆನ್ನಾಗಿ ಬೆಂದಿದೆ. ಎಣ್ಣೆ ಹಾಕಿದ್ವಿ, ಚಿಟಿಕೆ ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಟೊಮೆಟೊ, ಈ ಕಾಲು ಸೂಪು ಹಾಕ್ತೀನಿ. ಸೂಪ್ ಇರೋದೇ ಇದರಲ್ಲಿ.
ಇದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆ, ಮಸಾಲೆ ಹಾಕಿ ತಿರುಗ್ಸೋಣ. ಕುದೀತಾ ಇದೆ. ಮಸಾಲೆಗೆ ಒಂದು ಎರಡು ನಿಮಿಷ ಬೇಯಬೇಕಿತ್ತು. ನೋಡಿ, ರೆಡಿ ಆಯಿತು ಸೂಪು. ಘಮ ಘಮ ಅಂತಿದೆ. ಅದರಲ್ಲಿ ಇದ್ದಿದ್ದು ಸೂಪು ಉಯ್ಕೊಂಡೆ, ಆಗಲೇ ಬೇಯಿಸಿದ್ದಿದ್ದು. ನೋಡಿ, ಕುದಿ ಬಂದ ತಕ್ಷಣ ನೀರು ಹಾಕೋಣ ಇದಕ್ಕೆ. ಕುದೀತಾ ಇದೆ, ಗಮ್ಮಂತ ಇದೆ ಎಲ್ಲ. ನೀರು ಹಾಕೋಣ ಒಂದು ಲೀಟ್ರು. ಅದು ಸ್ವಲ್ಪ ಕುದಿ ಬಂದು ಅಲ್ಲಿವರೆಗೂ ಪ್ಲೇಟ್ ಮುಚ್ಚೋಣ ಚೆನ್ನಾಗಿ. ಆಹಾ ಹಾ ಹಾ, ಹೆಂಗೆ ಬತ್ತಾಯ್ತು ಅಷ್ಟೇ ಸ್ಮೆಲ್ಲು.
ತುಂಬಾ ಸೂಪರ್ ಆಗಿ ಮಾಡಿದ್ದಾರೆ ನಮ್ಮ ಅಮ್ಮ.
ಲೇ, ತಿಂತಾ ಇರೋದೇನ?
ಏನೂ ಇಲ್ಲ,
ಏನ ಇವಾಗ ತಿಂತಾ ಇರೋದು ನೀನು? ಏನ್ ತಿಂತಾ ಇದ್ಯಾ ಅದನ್ನ ಹೇಳ.
ಮಿಕ್ಸ್ಚರ್
ಓವರ್ ಬಿಲ್ಡಪ್ ಕೊಡಬೇಡ. ಗ ಸ್ಮೆಲ್ ಹೆಂಗ್ ಬತ್ತಾಯ್ತು ನೋಡು, ಹೆಂಗ್ ಬತ್ತೈತೆ?
ಸೂಪರ್ ಆಗಿ ಬರ್ತಾ ಇದೆ.
ಹ್ಞೂ ನೋಡಿ, ಈ ಥರ ಆಗಿದೆ ಮಟನ್ನು ಕಾಲುಗಳು. ನೋಡಿ, ಈ ಥರ ಓಪನ್ ಆಗಿದೆ. ಈಗ ಇದನ್ನು ಒಂದು ಕಪ್ಪಲ್ಲಿ ಟೇಸ್ಟ್ ಮಾಡೋಣ. ಸಖತ್ತಾಗೈತೆ ಶ್ರೇಯಸ್ಸು. ನೋಡು, ಟೇಸ್ಟ್ ಹೆಂಗೈತೆ ಅಂತ ಹೇಳ್ಬೇಕು. ತಣ್ಣಗೆ ಮಾಡ್ಕೊಂಡು ಕುಡಿ.
ಸೂಪರ್ ಆಗೈತೆ ಮಾಮ.
ಉಪ್ಪು
ಹ್ಮ್
ಚೂರು ಉಪ್ಪು ಹಾಕ್ಬೇಕು ಅನ್ನಿಸ್ತದೆ.
ಸೂಪರ್.
ಕರೆಕ್ಟಾಗೈತಾ? ಆ ಬಟ್ಲಿಗೊಂದು ಪ್ಲೇಟ್ ಹಿಂಗೆ ಇಟ್ಕೊಂಬಿಟ್ರೆ ಬಿಸಿ ಅಲ್ವಾ, ಹಿಡ್ಕೊಳಕ್ಕಾಗಲ್ಲ. ನೋಡಿ, ನಾವು ಮನೆಗೆ ಮಾಡ್ಕೊಳೋದಕ್ಕೆ ಈ ಥರ ಪೀಸ್ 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 ಮಾಡಿದ್ದೀವಿ ಅಷ್ಟೇ. ಹೋಟ್ಲಲ್ಲೆಲ್ಲ ಒಂದೊಂದು ಕಲ್ ಕಾಲು ಪೂರ್ತಿ ಇರುತ್ತೆ. ನಾವು ಮನೆಗೆ ಮಾಡ್ಕೊಳ್ತಾ ಇರೋದಲ್ಲ ನಮಗೆ ಅಂತ ಈ ಥರ ಮಾಡ್ಕೊಂಡಿರೋದು. ಹೊರಗಡೆ ಒಳ್ಳೆ ವೆದರ್ ಐತೆ, ಬಿಸಿ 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 ಸೂಪ್ ಕುಡಿತಾ ಇದ್ರೆ ಅದ್ರ ಮಜಾನೇ ಬೇರೆ.
ಹಾಂ
ಹಾಂ ಆಹಾ, ಸೂಪರ್ ಆಗೈತೆ. ಅಲ್ಲಿ ಸೂಪ್ ಮಾತ್ರ ಬಿಸಿ ಐತೆ ನೋಡ್ರಿ, ಒಂದು ಚೂರು ಎಣ್ಣೆ ಇಲ್ಲ. ಹ್ಮ್.
ಸ್ನೇಹಿತರೆ, ತುಂಬ ಚಳಿ ಇದೆ, ರಾತ್ರಿ ಆಗಿದೆ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ಮುಗೀತು. ಇನ್ನೊಂದ್ಕಿತ ಇನ್ನೊಂದು ವಿಡಿಯೋಗೆ.
ಶ್ರೇ ಸ್ನೇಹಿತರೆ, ನಮ್ಮ ಶ್ರೇಯಸ್ನೇನೋ ಹೇಳ್ತಾನೆ ಕೇಳಿ. ಆಮೇಲೆ ಕಾಲು ಸೂಪ್ ಹೆಂಗಿತ್ತ ಕೊನೆದಾಗೆ?
ಸ್ನೇಹಿತರೆ, ಸೂಪರ್ ಆಗಿತ್ತು,
ಕರೆಕ್ಟಾಗಿ ಹೇಳೋ.
ಸೂಪರ್ ಆಗಿತ್ತು ರಿಯಲಿ. ಮುಂದಿನ ವಿಡಿಯೋಲ್ಲಿ ತುಂಬ ಸೂಪರ್ ಆಗಿದೆ ನಮ್ಮಮ್ಮ ಮಾಡಿರೋದು. ಮುಂದಿನ ವಿಡಿಯೋಲ್ಲಿ ಇನ್ನೊಂದು ಇದು ಮ್ಯಾಕೆದು ಕಾಲ ಸೂಪ್ ಮಾಡೋದು ಮುಂದಿನ ಸಲ ಇನ್ನೊಂದು ವಿಡಿಯೋಲ್ಲೇ ಮಾಡಿದ್ದೀರಿ.
ಹ್ಞೂ
ಸಬ್ಸ್ಕ್ರೈಬ್ಸ್ ಮತ್ತು ಇದು ಸಬ್ಸ್ಕ್ರೈಬ್ಸ್ ಮತ್ತು ಇದು ಸರ್ಪ್ರೈಸ್ ಮಾಡೋದಂತೂ ಮರಿಬೇಡ್ರಿ. ಇಷ್ಟೇ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಲ್ಲಿ ಸಿಗೋಣ.
ಏಯ್ ಇರಾ, ಸಬ್ಸ್ಕ್ರೈಬು ಲೈಕು ಶೇರು ಹೇಳ.
ಸಬ್ಸ್ಕ್ರೈಬು ಶೇರು
ಹ್ಞೂ.
ಶೇ ಸಬ್ಸ್ಕ್ರೈಬು ಸಬ್ಸ್ಕ್ರೈಬು ಶೇರು ಮಾಡಿರಿ ಫ್ರೆಂಡ್ಸ್. ಮುಂದಿನ ವಿಡಿಯೋನೇ ಮುಂದಿನ ಮುಂದಿನ ವಿಡಿಯೋಲ್ಲಿ ಸಿಗೋಣ. ಬಾಯ್ ಬಾಯ್.